ಫಸ್ಟ್ ಆಫ್ ಆಲ್ ನಾಟಿ ಕೋಳಿಯಲ್ಲಿ ಯಾವುದೇ ಲಾಸ್ ಇಲ್ಲ.
ಹ್ಮ್
ಒಮ್ಮೆ ಈ ರೋಗ ಥರ್ಡ್ ಸ್ಟೇಜ್ ಬಂದ್ರೆ ಕಂಟ್ರೋಲ್ ಮಾಡ್ಲಿಕ್ಕೆ ಕೈಯಲ್ಲಿ ಆಗಲ್ಲ. 3 ದಿವಸದಲ್ಲಿ ಇಡೀ ಶೆಡ್ಡೆ ಖಾಲಿ ಆಗುತ್ತೆ.
ಹ್ಮ್ ಹ್ಮ್.
ಸ್ವಲ್ಪ ಬ್ಲಡ್ ಬಂತ್ರಿ ಕೋಳಿಗ, ಎಲ್ಲಾ ಕೋಳಿ ಸಾಯು ಮಟನ್ ಹೊಡಿತಾವ.
ನಮಸ್ಕಾರ ವೀಕ್ಷಕರೇ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದ ವಿಶೇಷತೆ ಅಂದ್ರೆ, ಯಾರು ಕೋಳಿ ಸಾಕಾಣಿಕೆಯನ್ನ ಮಾಡ್ತಿದ್ದೀರಾ, ಕೋಳಿ ಸಾಕಾಣಿಕೆ ಮಾಡೋರಿಗೆ ಕೆಲವೊಂದಿಷ್ಟು ರೋಗಗಳನ್ನ ನೀವು ಎದುರಿಸ್ತಾ ಇದ್ದೀರಾ. ಈ ಮರಿಗಳಿಗೆ ಕೆಮ್ಮು ಬರೋದಾಗಿರ್ಬೋದು, ಕಣ್ಣು ಮುಚ್ಕೊಂಡು ಕೂತಿರೋದಾಗಿರ್ಬೋದು, ಈ ರೆಕ್ಕೆ ಪುಕ್ಕುಗಳನ್ನ ಕೆಳಗಡೆ ಬಿಟ್ಕೊಂಡು ಕೂತಿರೋದಾಗಿರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ವೀಕ್ನೆಸ್ ಆಗಿ ಕೂತಿರ್ತವೆ. ಇವು ಯಾವ ತರದ ರೋಗಗಳು, ಇವುಗಳನ್ನ ನಾವು ಯಾವ ತರ ಸಾಲ್ವ್ ಮಾಡ್ಕೋಬೇಕು ಅನ್ನೋ ಕೆಲವೊಂದಿಷ್ಟು ಪ್ರಶ್ನೆಗಳು ನನಗೂ ಬಂದಿದ್ವು. ಸೊ ಹಂಗಾಗಿ ನಿಮ್ಮೆಲ್ಲರಿಗೂ ಈ ಒಂದು ರೋಗಗಳ ಬಗ್ಗೆ ಏನು ಮೆಡಿಸಿನ್ ಕೊಡಬೇಕು, ಯಾವ ತರ ನಾವು ಟ್ರೀಟ್ಮೆಂಟ್ ಕೊಟ್ರೆ ಇವು ಹುಷಾರಾಗ್ತವೆ ಅನ್ನುವಂಥದ್ದನ್ನ ಈ ಮುಲ್ಲಾ ಜವಾರಿ ನಾಟಿ ಕೋಳಿ ಕೇಂದ್ರದ ಓನರ್ ಆಗಂತ ವಾಸಿಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಜೊತೆ ಮಾತಾಡ್ತಾ ಆ ರೋಗಗಳಿಗೆ ಯಾವ್ಯಾವ ಮೆಡಿಸಿನ್ ಕೊಡ್ಬೇಕು ಅನ್ನೋದನ್ನ ಕೇಳ್ತಾ ಹೋಗೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್, ಹಾಗೂ ನನ್ನ ಎಲ್ಲ ನೋಡ್ತಿರುವ Nandi TV YouTube Karnataka channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ, ಹಾಗೂ ನನ್ನ ಎಲ್ಲ ರೈತರಿಗೂ ನಮಸ್ಕಾರ.
ಅಣ್ಣ, ಈಗ ಕೋಳಿ ಸಾಕಾಣಿಕೆ ಎಲ್ಲರೂ ಮಾಡ್ತಿದ್ದಾರೆ, ಒಳ್ಳೆ ಲಾಭದಾಯಕ ಅಂತಾನೂ ಎಲ್ಲರೂ ಹೇಳ್ತಿದ್ದಾರೆ. ಕೆಲವೊಂದ್ ಕಡೆ ಅಲ್ಲೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದಾಗಿ ಲಾಸ್ ಆಗಿರ್ಬೋದು. ಈ ಕೋಳಿ ಸಾಕಾಣಿಕೆ ಮಾಡೋದ್ರಲ್ಲಿ ಕೆಲವೊಂದಿಷ್ಟು ರೋಗಗಳು ಬರ್ತವೆ. ಆ ರೋಗಗಳು ಯಾವಂತ ತಮ್ಮ ಪ್ರಕಾರ ಅಣ್ಣ?
ಸರ್, ನೀವು 2 ಕ್ವಶನ್ ಕೇಳಿದ್ದೀರಾ ನಂಗೆ ಇವಾಗ.
ಹ್ಮ್
ಒಂದು ಸಣ್ಣ ಪುಟ್ಟ ಲಾಸ್ ಆಗಿದೆ ಅಂತ ಹೇಳಿದಿರಾ, ಮೆಡಿಸಿನ್ ಕೇಳಿದಿರಾ.
ಹ್ಮ್
ಫಸ್ಟ್ ಆಫ್ ಆಲ್ ನಾಟಿ ಕೋಳಿಯಲ್ಲಿ ಯಾವುದೇ ಲಾಸ್ ಇಲ್ಲ.
ಹ್ಮ್
ಅವ್ರ ಕಡೆಯಿಂದ ತಪ್ಪಾದಾಗೆ ಲಾಸ್ ಆಗುವುದು. ಸೊ ನಾಟಿ ಕೋಳಿಯಿಂದ ಯಾವುದೂ ಲಾಸ್ ಇಲ್ಲ. ಸೆಕೆಂಡು, ಕೋಳಿಯಲ್ಲಿ ರೋಗ ಬರುವುದು ಕಾಮನ್.
ಹ್ಮ್
ಈಗ ಒಂದು ಉಸಿರಾಟದ ಸಮಸ್ಯೆ ಆಗಿರ್ಬೋದು, ಮತ್ತೊಂದು ಕೆಮ್ಮು ಆಗಿರ್ಬೋದು, ಬಾಯಿ ಓಪನ್ ಮಾಡಿ ಮೇಲೆ ಮಕ್ಕ ಮಾಡಿ ಓಪನ್ ಮಾಡ್ತಿರ್ಬೋದು, ಪುಚ್ಚ ತಳಗಿರ್ಸ್ಬೋದು, ಆಮೇಲೆ ಪುಕ್ಕದ ಮೇಲೆ ಒಂದು ಡಾಟ್ ಡಾಟ್ ಬಿಟ್ಟು ಕಣ್ಣು ಮುಚ್ತಾ ಇರ್ಬೋದು.
ಹ್ಮ್
ಇದು ಎಲ್ಲ ಒಂದೇ ರೋಗ.
ಒಂದೇ ರೋಗ ಇದೆಲ್ಲ.
ಹಾ, ಈ ರೋಗ ಯಾವಾಗತ್ತೆ ಅಂದ್ರೆ, ನಾವು ಕೋಳಿಗಳಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡ್ತಿರ್ತಿಲ್ವ, ಫೀಡಿಂಗ್ ಆಗಲಿ ನೀರಿಂಗ್ ಆಗಲಿ ಟ್ರೀಟ್ಮೆಂಟ್ ಮಾಡ್ಲಾರ್ದಾಗ ಆ ಸಮಯದಾಗ ಆಗತ್ತೆ.
ಹ್ಮ್ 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 ಹ್ಮ್
ಮತ್ತ ಅದಕ್ಕೂ ಜಾಗ ಚಿಕ್ಕದಾದಾಗ ಈ ಸಮಸ್ಯೆ ಬರುತ್ತೆ, ಹೀಟಿಂಗ್ ಜಾಸ್ತಿ ರೆಡ್ಯೂಸ್ ಆಗಿ.
ಹ್ಮ್ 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 ಹ್ಮ್.
ಇದು ಕೋಳಿಯಲ್ಲಿ ಅತ್ಯಂತ ದೊಡ್ಡ ರೋಗ.
ಯಾವ್ದಣ್ಣ?
ನಾ ಇವಾಗ ಈ ಏನ್ ಸಿಂಪ್ಟಮ್ಸ್ ಹೇಳಿದಲ್ಲ, ಕೋಳಿಯಲ್ಲಿ ಅತ್ಯಂತ ದೊಡ್ಡ ರೋಗ CRD ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್ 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 ಹ್ಮ್. CRD.
ಹಾ, ಇದು ದೊಡ್ಡ ರೋಗ.
ಹ್ಮ್
ಇದು ಈ ಬಂದಾಗೆ ಸಬ್ ಕಂಟ್ರೋಲ್ ಮಾಡಕ್ಕೆ ಇದು 3 ಸ್ಟೇಜ್ ಅಲ್ಲಿ ಇರುತ್ತೆ.
ಹ್ಮ್
ಫಸ್ಟ್ ಸ್ಟೇಜ್ ಅಲ್ಲಿ ದಯವಿಟ್ಟು ವೀಕ್ಷಕರು, ಈ ವಿಡಿಯೋ ನಿಮ್ಮ ಸಲುವಾಗಿದೆ.
ಹೌದು.
ಆಕ್ಚುಲಿ ಇದು ರೈತರ ನಾಟಿ ಕೋಳಿ ಸಾಗಾಣಿಕೆ ಮಾಡುವ ರೈತರ ಸಲುವಾಗಿದೆ.
ಹೌದೌದು.
ಫಸ್ಟ್ ಸಿಂಪ್ಟಮ್ಸ್ ಬಂದ್ಬಿಟ್ಟು ಇದ್ರ ಬಗ್ಗೆನೇ ಯಾಕೆ ಶುರು ಮಾಡಿದೆ ಅಂದ್ರೆ, ಇದು ಮೇನು. ಉಳ್ಕಿದೆಲ್ಲ ರೋಗಕ್ಕೆ ಮೋರ್ಟಾಲಿಟಿ, ಇದ್ರ ರೋಗದಿಂದ ಏನಿದೆ ಅಂದ್ರೆ, ಒಮ್ಮೆ ಈ ರೋಗ ಥರ್ಡ್ ಸ್ಟೇಜ್ ಬಂದ್ರೆ ಕಂಟ್ರೋಲ್ ಮಾಡ್ಲಿಕ್ಕೆ ಕೈಯಲ್ಲಾಗಲ್ಲ. 3 ದಿವಸದಲ್ಲಿ ಇಡೀ ಶೆಡ್ಡೆ ಖಾಲಿ ಆಗುತ್ತೆ, ಇಡೀ ಶೆಡ್ಡೆ ಖಾಲಿ ಆಗತ್ತೆ ಸರ್.
ಶೆಡ್ಡೆ ಹೋಗ್ಬಿಡುತ್ತೆ. ಓ.
ಈ ಬಾಯ್ಲರ್ ಅಲ್ಲಿ ಕಾಣುದು ಜಾಸ್ತಿ. ಈಗ ನಾಟಿ ಕೋಳಿಯಲ್ಲೂ ಕ್ಲೀನ್ ಮೇಂಟೆನ್ಸ್ ಇರ್ಲಾರ್ದ ಸಮಯದಾಗ ಇದು ಅಟ್ಯಾಕ್ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಸೊ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಆಗಿ ಹೇಳ್ತಿದ್ದೇನೆ. ಇದರಲ್ಲಿ ಒಂದೇ ಸಿಂಪ್ಟಮ್ಸ್ ಬಂದ್ಬಿಟ್ಟು, ಪ್ರತಿ ನನ್ನ ರೈತರಿಗೂ ಪ್ರತಿ ಒಂದು 15 ದಿವಸಕ್ಕೊಮ್ಮೆ ನೈಟ್ ಅಲ್ಲಿ ಫಾರ್ಮ್ ಒಳಗೆ ಹೋಗ್ಲಿಕ್ಕೆ ಹೇಳಿ.
ಹ್ಮ್
ಫಾರ್ಮ್ ಒಳಗಡೆ ಹೋಗ್ಬಾರ್ದು, ಕದದ ಹೊರಗಡೆ ಕುಂತು ಯಾವುದೇ ಸೌಂಡ್ ಮಾಡ್ಲಾರ್ದಂಗೆ ಸುಮ್ಮನೆ ಒಂದ್ 10 ನಿಮಿಷ ಕುಂದ್ರಬೇಕು. ಒಳಗಿನ ಸೌಂಡ್ ಕೇಳ್ಬೇಕು, ಸೌಂಡ್ ಯಾವ ತರ ಇದೆ, ನಾರ್ಮಲಿ ಕೋಳಿ ಸೌಂಡ್ ಇದೆನಾ. ಈಗ ನಮ್ಗೆ ಮನುಷ್ಯನಿಗೆ ಕಫ ಆದಾಗೆ ಮಕ್ಕೊಂಡಾಗ ಒಂದೇ ಸುಯಿ ಸುಯಿ ಸೌಂಡ್ ಮಾಡ್ತೀವಿ, ಆ ಟೈಪ್ ಸೌಂಡ್ ಬರ್ತಾ ಇದೆ, ಅದು ಒಂದೇ ಉಸಿರಾಟದು, ಅದು ಒಂದೇ ಸಿಂಪ್ಟಮ್ಸ್.
ಹ್ಮ್ ಅಂದ್ರೆ ಉಸಿರಾಟದ ಪ್ರಾಬ್ಲಮ್. ಹ್ಮ್ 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 ಹ್ಮ್
ಆ ಸಿಂಪ್ಟಮ್ಸ್ ಅನ್ನು ನಾವು ಮೊದ್ಲು ಕ್ಲಿಯರ್ ಮಾಡ್ಕೋಬೇಕು. ಒಂದೇ ಸಿಂಪ್ಟಮ್ಸ್ ಅಲ್ಲೇ ಇದ್ರೆ ಅದಕ್ಕೆ ಒಂದೇ ಔಷಧಿ ಬಂದ್ಬಿಟ್ಟು ಆಂಡ್ರೋಫ್ಲಾಕ್ಸಿನ್ ಫ್ಲಾಕ್ಸಿನ್.
ಆಂಡ್ರೋಫ್ಲಾಕ್ಸಿನ್ ಅಂತನಾ?
ಹಾ, ಒಂದೇ ಅದು ಜಸ್ಟ್ 50 ರುಪೀಸ್ ಒಂದ್ ಬಾಟಲ್ ಸಿಗತ್ತೆ.
ಓಕೆ. ಒಂದ್ ಬಾಟಲ್ 50 ರುಪೀಸು.
ಹಾ, 50 ರುಪೀಸ್.
ಓಕೆ.
ಅದು 3 ದಿವಸ ನೀರಲ್ಲಿ ಹಾಕಿ ಲಿಕ್ವಿಡ್ ಐಟಮ್ ಅಲ್ಲಿ ಕೊಡ್ಬೇಕು. ಒಂದೇ ಸಿಂಪ್ಟಮ್ಸ್ ಸರ್ ಅದು. ಅದು ಏನು ಜಸ್ಟ್ ಸೌಂಡ್ ಮಾಡ್ತಾ ಇದೆ, ಹಾ, ತೊಂದರೆ ಆಗ್ತಾ ಇದೆ.
ಉಸಿರಾಟ ತೊಂದರೆ ಇದ್ದಾಗ ನಾವು ಇದನ್ನ ಕೊಡ್ಬೇಕು.
ಏನಾಗ್ತಾ ಇದೆ ಅಂದ್ರೆ ಗೊರ್ ಗೊರ್ ಆಗ್ತಾ ಇದೆ, ಹಿಂಗ್ ಬಾಯಿ ಓಪನ್ ಮಾಡ್ತವೆ.
ಹ್ಮ್ ಹ್ಮ್ ಹ್ಮ್
ಹಾ, ಬಾಯಿ ಓಪನ್ 2 ಸಮಯದಲ್ಲಿ ಮಾಡ್ತಾರೆ. ಒಂದು ಬೇಸಿಗೆಯಲ್ಲಿ ಫೀಡ್ ತಿಂದಾಗೂ ಬಾಯಿ ಓಪನ್ ಮಾಡ್ತಾರೆ. ಸೊ ಅದಕ್ಕೆಲ್ಲ ಆ ತರ ನಿಮ್ಗೆ ಡೌಟ್ ಬರ್ತಿದೆ ಅಂದ್ರೆ ಅದೇ ದಿನ ಸಾಯಂಕಾಲ ಫಾರ್ಮಿಗೆ ಬಂದು ಹೊರಗಡೆ ಕುಂತು ಸೌಂಡ್ ಕೇಳ್ಬೇಕು.
ಹ್ಮ್ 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 ಹ್ಮ್
ಇದು ಈ ನಾಟಿ ಕೋಳಿಯಲ್ಲಿ ಮೊದ್ಲು ಸೌಂಡ್ ಬಗ್ಗೆ ಇದು ನಾರ್ಮಲ್, ಇದು ನಾರ್ಮಲ್, ಇದೇನೋ ಪ್ರಾಬ್ಲಮ್ ಇಲ್ಲ.
ಈಗ ಇಲ್ಲಿ ಕೇಳ್ತಿರ್ಬೇಕಾ ಚಿವ್ ಚಿವ್ ಅಂತ ಸೌಂಡ್ ಬರ್ತಾ ಇದೆ. ಹೊರಗಡೆ ಕೂತಾಗ ಏನಾಗುತ್ತೆ?
ಹೊರಗಡೆ ಇದಕ್ ಬಂದು ಅವಾಜ್ ನಾವು ಸೌಂಡ್ ಮಾಡಬಾರ್ದು.
ಹ್ಮ್
ಅದು ನಾವು ಶಾಂತಿ ರೀತಿಯಾಗಿ ಕುಂದರ್ಬೇಕು.
ಹ್ಮ್
ಒಬ್ಬರೇ ಬಂದು ಸೌಂಡ್ ಕೇಳ್ಬೇಕು. ಕರ್ ನಮ್ಗೆ ಗೊತ್ತಾಗ್ಬಿಡುತ್ತೆ ಸೌಂಡ್ ಚರ್ ಚರ್ ಅಂತ ಈ ತರ ಸೌಂಡ್ ಬರುತ್ತೆ.
ಹ್ಮ್
ಆ ತರ ಬರ್ತಾ ಇದೆ ಅಂದ್ರೆ ಆಂಡ್ರೋಫ್ಲಾಕ್ಸಿನ್ 50 ರೂಪಾಯಿದು ಬಾಟಲ್.
ಎಂಡ್ರೋಪ್ಲಾಕ್ಸಿನ್.
ಹಾ, ಸೆಕೆಂಡ್ ಸಿಂಪ್ಟಮ್ ಬಂದ್ಬಿಟ್ಟು ಸೌಂಡ್ ಪ್ಲಸ್ ಬಾಯಿ ಓಪನ್ ಆಗತ್ತೆ.
ಓಕೆ. ಹ್ಮ್ ಓಕೆ.
ಹಿಂಗ್ ಮೇಲೆ ಮಕ್ಕ ಮಾಡಿ ಹಿಂಗ್ ಹಿಂಗ್ ಮಾಡ್ತವೆ.
ಹ್ಮ್ ಹ್ಮ್
ಅವಾಗ ಬರ್ತಾ ಇದೆ ಅಂದ್ರೆ ಅದೊಂದು, ಅದ್ರ ಜೊತೆ ಮತ್ತೊಂದು ಸಿಂಪ್ಟಮ್ಸ್ ಬರುತ್ತೆ. ಕೆಳಗೆ ಪುಚ್ಚ ಇಳಿಸ್ತೇವೆ.
ಹ್ಮ್ ಹ್ಮ್
ಫೀಡಿಂಗ್ ತಿನ್ನೋದು, ನೀವು ಒಂದ್ ಇವತ್ತು 1 kg feed ಹಾಕಿದ್ರೆ ಅದರಲ್ಲಿ 100 ಗ್ರಾಮ್ ಫೀಡ್ ಹೋಗಿರಂಗಿಲ್ಲ, ತಿನ್ನೋಂಗಿಲ್ಲ.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಫೀಡಿಂಗ್ ರೆಡ್ಯೂಸ್ ಆಗ್ಬಿಡುತ್ತೆ. ಅದಾಗ್ತಾ ಇದೆಯಾ, ಪುಚ್ಚ ತೆಳಗೆ ಇಳಿಸ್ತಾ ಇದೆಯಾ, ಕಿವಿ ಮೇಲೆ ಯಾವ್ದು ಡಾಟ್ ಬಂದಿದ್ಯಾ, ಕಣ್ಣು ಮುಚ್ತಾ ಇದೆಯಾ ಅಂದ್ರೆ ಅದು ಫೈನಲ್ ಸ್ಟೇಜ್.
ಹ್ಮ್ ಹ್ಮ್
ಅವಾಗ ಬಂದ್ಬಿಟ್ಟು ಆಂಡ್ರೋಫ್ಲಾಕ್ಸಿನ್ BH BH First ಹೇಳಿದ್ದು B B B for ball, H for Hubli, BH Bharat Hubli, BH ಅಂತ ಕೊಡ್ಬೇಕು.
ಆಂಡ್ರೋಪ್ಲಾಕ್ಸಿನ್ BH. Okay. BH or BH? ಹಾ, okay. hmm ಹ್ಮ್
ಒಂದೇದ್ ಬಂದ್ಬಿಟ್ಟು ಆಂಡ್ರೋಫ್ಲಾಕ್ಸಿನ್ 50 ರೂಪಾಯಿ, ಆಂಡ್ರೋಫ್ಲಾಕ್ಸಿನ್ BH 1650 ರೂಪಾಯಿ.
ಹ್ಮ್
ಹಾ, ಅದು ಫೈನಲ್ ಇಷ್ಟೇ ಸರ್.
1650 ರೂಪಾಯಿ.
ಏನೇನ್ ಬಂತ ಹೇಳ್ರಿ ಅದರಲ್ಲಿ ಬಾಯಿ ಓಪನ್, ಪುಚ್ಚ ತೆಳಗು, ಬಾಯಿ ಮೇಲೆ ಮಾಡುವುದು, ಅದು ಕಣ್ಣು ಮುಚ್ಚುವುದು, ಅದು last stage sir.
ಹ್ಮ್ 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 Last stage ಅದು.
ಆ ಸ್ಟೇಜಿಗೆ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ 4-5 ದಿನದಲ್ಲಿ ಇಡೀ ಶೆಡ್ಡೆ ಖಾಲಿ ಮಾಡ್ಕೊಳ್ಳೋದು.
ಓಕೆ ಓಕೆ. ಅದಕ್ಕೆ ಆಂಡ್ರೋಪ್ಲಾಕ್ಸಿನ್ BH ಕೊಡಬೇಕು.
BH. ಹಾ, ಮೆಡಿಸಿನ್ ಯಾವುದು ಕಂಪ್ಯೂಸ್ ಮಾಡಬೇಡಿ.
ಓಕೆ ಓಕೆ. ಹ್ಮ್.
ಒಂದನೇ ದಿವಸ ಫಸ್ಟ್ ಸಿಂಪ್ಟಮ್ಸ್ ಇದ್ದಲ್ಲಿ ಆಂಡ್ರೋಫ್ಲಾಕ್ಸಿನ್ 50 ರೂಪಾಯಿ ಬಾಟಲ್, ಆಂಡ್ರೋಫ್ಲಾಕ್ಸಿನ್ 50 ರೂಪಾಯಿ. ಸೆಕೆಂಡ್ ಸ್ಟಡಿಗೆ ಬಂದ್ರೆ ಆಂಡ್ರೋಫ್ಲಾಕ್ಸಿನ್ BH ಅದ್ ಬಂದ್ಬಿಟ್ಟು 1649 ನಮ್ಮಲ್ಲಿ ಇದೆ.
ಓಕೆ, ನಿಮ್ಮಲ್ಲಿ ಸಿಗುತ್ತೆ ಅದು.
ನಮ್ಮಲ್ಲಿ 1614 ಇದೆ.
ಓಕೆ.
ನೀವು ಹೊರಗಡೆ ತಗೋತಿದ್ರೆ ಏನ್ ಗೊತ್ತಿಲ್ಲ, ನಾ ಯಾವುದೇ ಬ್ರ್ಯಾಂಡ್ದು ಪ್ರಮೋಷನ್ ಮಾಡ್ತಾ ಇಲ್ಲ, ರೈತರಿಗೆ ಹೆಲ್ಪ್ ಮಾಡ್ತಿದ್ದೀನಿ.
ಹ್ಮ್.
ಆಮೇಲೆ ನನ್ಗೂ ಟ್ಯಾಗ್ ಕಟ್ಬಿಟ್ರಿ ನೀವು, ಇಲ್ಲ ರೀ ಬ್ರ್ಯಾಂಡ್ಗೆ ಇವರು ಪ್ರಮೋಷನ್, ನಾವು ಯಾವುದೇ ಪ್ರಮೋಷನ್ ಮಾಡ್ತಾ ಇಲ್ಲ.
<laughs>
ನೀವು ನಮ್ಗೆ ರೈತರು ಎಲ್ಲ ಮೆಸೇಜ್ ಮಾಡ್ತಿದ್ರೆ ಈ ರೋಗಕ್ಕೆ ಏನ್ ಕೊಡ್ಬೇಕಂದ್ರೆ ಅದಕ್ಕೆ ತಿಳಿಸ್ತಾ ಇದ್ದೀನಿ.
ಹ್ಮ್.
ಆಂಡ್ರೋಪ್ಲಾಕ್ಸಿನ್ BS ಇನ್ನೊಮ್ಮೆ ಹೇಳ್ತೀನಿ ಸಿಂಪ್ಟಮ್ಸ್. ಬಾಯಿ ಮೇಲೆ ಓಪನ್ ಮಾಡೋದು ಮುಖ, ಆಮೇಲೆ ಕಣ್ಣು ಒಂದು ಬಂದಾಗತ್ತೆ, ಒಂದ್ ಸೈಡ್ ಕಣ್ಣೇ ಬಂದಾಗತ್ತೆ, ಪುಚ್ಚ ತಳಗಿಳಿಸ್ತವೆ, ಫೀಡಿಂಗ್ ತಿನ್ನೋದು ಕಮ್ಮಿ ಆಗತ್ತೆ.
ಓಕೆ.
ಆಮೇಲೆ ಸಿಜರ್ಗೆ ನಾವು ಕೆಂಪು ಕೋಳಿ ಮೇಲೆ ಒಂದು ಕೆಂಪು ಕೆಂಪು ಬಂದಿರ್ತೈತೆ ನೋಡಿ, ಅದ್ರ ಮೇಲೆ ಡಾಟ್ ಕುಂದಿರ್ತವೆ.
ಹ್ಮ್. ಜುಟ್ಟು ಜುಟ್ಟು. ಹ್ಮ್. ಓಕೆ.
ಆ ಡಾಟಿಗೆ ಆಂಡ್ರೋಫ್ಲಾಕ್ಸಿನ್ BH ಕೊಟ್ರೆ 3 ದಿನ ವಿದೌಟ್ ಮಿಸ್, ಪೂರ್ತಿ ಡೇ.
ಹೆಂಗ್ ಕೊಡ್ಬೇಕಣ್ಣ ಅದನ್ನ?
ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಬಿಡು.
ನೀರಲ್ಲಿ ಮಿಕ್ಸ್ ಕೊಡ್ಬೇಕು. ಓಕೆ.
3 ದಿನ ಅದ್ರ ಬಾಟ್ಲಿ ಹಿಂದ ಮೇಲೆ ಡಿಸ್ಕ್ರಿಪ್ಷನ್ ಇರುತ್ತೆ, ಆ ಬಾಟಲ್ ಪವರ್ ಎಷ್ಟಿದೆಯಲ್ಲ ಅದ್ರ ಹಿಂದೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಂದು 105 ml ಗೆ 100 ಬರ್ ಇರುತ್ತೆ.
ಹ್ಮ್ ಹ್ಮ್.
ಸೊ ನೀವು ಒಂದ್ಸತ ಚೆಕ್ ಮಾಡಿ ಹಾಕಿ, ಜಾಸ್ತಿ ಡೋಸು ಕೊಡಂಗಿಲ್ಲ.
Okay okay okay.
ಆಮೇಲೆ ಅದು ಕೊಟ್ಟ ಮೇಲೆ ವೇಟ್ ಲಾಸ್ ಆಗತ್ತೆ ಸ್ವಲ್ಪ, ಅದು ಭಯ ಬೀಳ್ಲಿಕ್ಕೆ ಹೋಗ್ಬೇಡಿ.
ಹ್ಮ್
ರಿಕವರಿ ಆದ್ಮೇಲೆ ವೇಟ್ ಲಾಸ್ ಆಗತ್ತೆ. ಸೌಂಡ್ ಹೋತಂದ್ರೆ ನೀವು ಗೆದ್ದಂಗೆ. ಇದು ಕೋಳಿಯಲ್ಲಿ ಅತಿ ಡೇಂಜರ್ ರೋಗ ಅಂದ್ರೆ ಇದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೆಕ್ಸ್ಟ್ ನಿಮ್ ಸಡನ್ ಅಲ್ಲಿ ಕೋಳಿ ಚೆನ್ನಾಗಿರ್ತಾವ ಸರ್, ದೊಡ್ಡ ಮಟ್ಟ ಚೆನ್ನಾಗ್ ಆಗ್ತವೆ, ಕಟಿಂಗ್ ಚೆನ್ನಾಗಿ ಹೋಗ್ತಾ ಇರ್ತವೆ, ತತ್ತಿನೂ ಕೊಡ್ತಿರ್ತವೆ. ಸಡನ್ಲಿ ಕಾಲ್ ಹೋಗ್ಬಿಡುತ್ತೆ.
ಹ್ಮ್. ಕಾಲು ಹೋಗ್ಬಿಡ್ತವೆ, ನಡೆಯಕ್ ಬರಲ್ಲ.
ಕಾಲ ನಡಿಲಿಕ್ಕೆ ಬರಲ್ಲ, ಹೊಟ್ಟೆ ಮೇಲೆ ಇರುತ್ತೆ.
ಹ್ಮ್. ಹ್ಮ್.
ಆ ಕೋಳಿ ರಿಕವರಿ ಮಾಡ್ಬೋದಾ?
ಹ್ಮ್.
ಸೊ ನಿಮ್ಗೂ ಕೇಳಿರ್ಬೋದು, ಆ ಕೋಳಿ ರಿಕವರಿ ಮಾಡ್ಬೋದು.
ಹೌದು.
ಅದು ಬಂದ್ಬಿಟ್ಟು ಒಂದು ರೋಗ ಸರ್, ಅದು ಯಾವ್ದಂದ್ರೆ ಕ್ಯಾಲ್ಸಿಯಂ ಪ್ರಾಬ್ಲಮ್ ಅಂದಿರ್ತೀವಿ ನಾವು ಅದಕ್ಕೆ.
ಹ್ಮ್. Okay okay okay.
ಅದೇನ್ ದೊಡ್ಡ ಇದಲ್ಲ, ಕ್ಯಾಲ್ಸಿಯಂ ಪ್ರಾಬ್ಲಮ್ ಆದಾಗೆ ಆ ತರ ಆಗತ್ತೆ, ಅದು ಕಾಮನ್. ಯಾಕಂದ್ರೆ ನಿಮ್ಗೆ ಫುಡ್ ಅಲ್ಲಿ ಕ್ಯಾಲ್ಸಿಯಂ ಸಿಕ್ಕಿಲ್ಲ ಅಂದ್ರೆ ಆ ಟೈಪ್.
ಹ್ಮ್.
ಅದಕ್ಕೇನ್ ಮಾಡ್ಕೊ, ವಿಟೋಕೋಪೋಲ್ 125 ರೂಪಾಯಿ ಬಾಟಲ್, 3 ದಿವಸ ಕಟ್ಟರೆ ಅದು ರಿಕವರಿ ಆಗತ್ತೆ.
ವಿಟೋಕೋಪೋಲ್. ಓಕೆ. ಹ್ಮ್ ಹ್ಮ್.
ಇದಕ್ಕೆ ಭಯ ಬೀಳುವ ಅವಶ್ಯಕತೆ ಇಲ್ಲ, ಇದು ದೊಡ್ಡ ರೋಗ ಅಲ್ಲ.
ಹ್ಮ್.
ಒಂದೇ ರೋಗ ಏನ್ ತಿಳಿಸಿದೆಲ್ಲ ಅದು, ಇದು ಕಾಮನ್ ಕೋಳಿಯಲ್ಲಿ ಬರುವುದು ಇದೆ ಅಷ್ಟೇ. ಸಾಗಾಣಿಕೆ ಮಾಡಿ ಕ್ಯಾಲ್ಸಿಯಂ ರೋಗ ಬಂದಿಲ್ಲ ಅಂದ್ರೆ ಕೊಟ್ರೆ ಚೆನ್ನಾಗೆ ಸರ್.
ಓಕೆ. ಬಂದ್ರು ಓಕೆ, ಬರ್ದೇ ಇದ್ರು ಹಾ.
ಬರ್ಲಿಲ್ಲ ಅಂದ್ರೆ, ಯಾಕಂದ್ರೆ ತಿಂಗಳಿಗೊಮ್ಮೆ ನಾನು ಹೇಳಿ ಕಾಸ್ಟ್ ಬಾಳಿಲ್ಲ, 125 ರೂಪಾಯಿ ಕೊಟ್ರೆ 400 ml better, 400 ml litre bottle ಸಿಗುತ್ತೆ ಸರ್, ದೊಡ್ಡ ಬಾಟಲ್ ಸಿಗತ್ತೆ.
ಹ್ಮ್. ಓಕೆ ಓಕೆ ಓಕೆ. ಹ್ಮ್.
ಸೊ ನೀವು 5 ml 1 ಮಂತ್ಸಿಗೊಮ್ಮೆ 5 ml ಕೊಡ್ಕೊಂತೀರಿ, ಏನೂ ಪ್ರಾಬ್ಲಮ್.
ಒಂದ್ ಮಂತ್ಗೊಮ್ಮೆ ಕೊಡ್ಬೇಕು.
ಅದರಲ್ಲಿ ಮತ್ತಷ್ಟು ಬರ್ಡ್ಸ್ ಆಕ್ಟಿವ್ ಇರುತ್ತೆ.
ಹ್ಮ್ ಹ್ಮ್.
ಕಾಲ್ಗಿಲ್ ಹೋದ್ರೆ ವಿಕೋಟೋಪೋಲ್ P 120 ರೂಪಾಯಿ, ಅದೊಂದು ಔಷಧಿ ಹಾಕಿ.
ವಿಕಟೋಪ್. ಹ್ಮ್. ಓಕೆ.
ಆಮೇಲೆ ಮತ್ತೊಂದು ಸಾಮಾನ್ಯವಾಗಿ ಕಾಣುವ ಜ್ವರ, ಕೋಳಿ ನಿನ್ನೆ ಚೆನ್ನಾಗಿರುತ್ತೆ, ಇವತ್ತು ಸುಸ್ತಾಗಿ ಕುಂತು ಬಿಡುತ್ತೆ ಸರ್, ಹೇಳಲಿಕ್ಕೆ ಬರಲ್ಲ, ಕಣ್ಣು ಮುಚ್ಕೊಂಡಿರ್ದೆ, ತಲೆ ಬಾಗಿಸ್ತಾ ಇದೆ, ಮಬ್ಬಾಗಿ ಕುಂದಿರ್ತವೆ.
ಹ್ಮ್. ಹ್ಮ್, ಹೌದು. ಒಂಥರ ಮಬ್ಬಾಗೆಲ್ಲ ಒಂದ್ ಮೂಲೆಯಲ್ಲಿ ಕೂತಿರ್ತವೆ. ಹ್ಮ್.
ಆ ಟೈಮಲ್ಲಿ ಏನ್ ಮಾಡಿ, ಟ್ಯಾಕ್ಟೋಸೈಕ್ಲಿನ್
ಟ್ಯಾಕ್ಟೋಸೈಕ್ಲಿನ್. ಹ್ಮ್.
50 ರುಪೀಸ್ ಇದೆ, 190 ರುಪೀಸ್ ಇದೆ.
ಹ್ಮ್.
ಇದ್ರ ಕೋಳಿ ಸಾಕಾಣಿಕೆಯಲ್ಲಿ ಆಂಡ್ರೋಫ್ಲಾಕ್ಸಿನ್ BH ಬಿಟ್ಟು ಉಳ್ಕಿದೆಲ್ಲ ಔಷಧಿ ತಗೊಂಡ್ಬಂದು ಇಟ್ಕೊಳಕ್ ಹೇಳಿ.
ಓಕೆ.
ಎಲ್ಲ ಕೂಡಿಸಿದ್ರು 300 ಆಗಲ್ಲ.
ಹ್ಮ್.
ಯಾಕಂದ್ರೆ ಎಮರ್ಜೆನ್ಸಿ ಯಾವಾಗ ಏನಾಗುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಸ್ಟೇಜ್ ಪಾರ್ ಆಗ್ಲಿ ಕೊಡ್ಬೋದು.
ಹೌದೌದು. ಹ್ಮ್.
ಫೈನಲ್ ಏನಂದೆ ನಾನು, ಲಾಸ್ಟ್ದು ಕಾಮನ್ ಆಗಿ ಬರೋದು ರೋಗ ಒಂದು ಸುಸ್ತು, ಒಂದು ನಿನ್ನೆ ಕೋಳಿ ಚೆನ್ನಾಗಿರ್ತಾವ, ಸಡನ್ಲಿ ಸರ್ ನಮ್ಮ ಕೋಳಿನೇ ಊಟ ಮಾಡ್ತಿಲ್ಲ, ಸುಸ್ತಾಗ್ತವೆ, ಅಲ್ಲೇ ಕುಂದಿರ್ತಾ ಇದೆ.
ಓಕೆ. ಸುಸ್ತಾಗಿ ಒಂದ್ ಮೂಲೆ ಇರ್ತವೆ. ಹೌದು.
ಎಲ್ಲ ಕೋಳಿ ಚೆನ್ನಾಗಿದೆ ಸರ್, ಒಂದ್ 10 ಕೋಳಿನೇ ಯಾಕೋ ಅಲ್ಲೇ ಕುಂತ್ಬಿಟ್ಟಿದೆ, ಮುಂದೆ ಹೋಗಿದ್ರು ಓಡ್ತಾ ಇಲ್ಲ.
ಹ್ಮ್.
ಸೊ ಸ್ಟ್ರೆಸ್ ಆಗಿರುತ್ತೆ, ಏನೋ ಒಂದ್ರ ಮೇಲೆ ಒಂದ್ ಕುಂತಿರ್ಬೋದು, ಎಲ್ಲೇ ಓಡಾಟ ಒಳಗೆ ಸಿಕ್ಕೊಂಡಿರ್ಬೋದು.
ಹ್ಮ್. ಹೌದು.
ಯಾಕಂದ್ರೆ ನಮ್ಗೆ ಗೊತ್ತಾಗಲ್ಲ. ನಾವು ಒಮ್ಮೆ ಸಡನ್ಲಿ ಹೋದಾಗ ಎಲ್ಲ ಕೋಳಿಗಳು ಹೋಗ್ತವೆ. ನಾಟಿ ಕೋಳಿಗಳು ಸಾಮಾನ್ಯವಾಗಿ ನಾವು ನೋಡಿ, ಈಗ ನಾವು ಈ ಪ್ಲೇಸ್ ಅಲ್ಲಿ ನಿಂತೀವಿ, ಯಾವ್ದ್ರ ಕೋಳಿ ಕಾಣ್ತಾ ಇದೆ ಸರ್, ಆ ಕೋಳಿ ಏನ್ ಮಾಡ್ತವೆ, ಆ ಜಾಗಕ್ಕೆ ಹೋಗ್ಬಿಡ್ತವೆ.
ಹ್ಮ್. ಹೌದೌದು, ಯಾವ್ದಿಲ್ಲ ಈ ಕಡೆ.
ಅವಾಗ ಏನ್ ಟೈಟ್ನೆಸ್ ಆಗುತ್ತೆ.
ಹ್ಮ್.
ಸೊ ಆ ಸಮಯದಲ್ಲಿ ಸಾಮಾನ್ಯವಾಗಿ ಕೊಂತೀವಿ.
ಹ್ಮ್.
ಅದಕ್ಕೆ ಟೆಟ್ರೋಸೈಕ್ಲಿನ್ ಒಂದು 50 ರೂಪಾಯಿದು ಬರುತ್ತೆ, ಒಂದು 190 ರುಪೀಸ್ ಬರುತ್ತೆ.
ಹ್ಮ್. ಹ್ಮ್. 190.
50 ರೂಪಾಯಿದು 50 ಗ್ರಾಮು, 190 ರುಪೀಸ್ದು 200 ಗ್ರಾಮು.
ಹ್ಮ್. ಹ್ಮ್. ಹ್ಮ್.
ಸೊ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದು ತಗೊಂಡು ಇಷ್ಟು ಇಟ್ಕೊಂಡ್ರೆ ಸಾಕು. ಈ ರೋಗ ಬಿಟ್ಟು ಕೋಳಿಗೆ ಯಾವುದೇ ರೋಗ ಬರಲ್ಲ ಸರ್, ಯಾವುದೇ ರೋಗ ಬರಲ್ಲ.
ಯಾವ್ದೇ ರೋಗ? ಈ ಕೆಮ್ಮು ಜ್ವರ ಆ ಥರ.
ಅದೆಲ್ಲ ಹೇಳಿದಲ್ಲ, ಕೆಮ್ಮು ಜ್ವರ ಬಂದಾಗೆ ನಿಮ್ಗೆ ಆಂಡ್ರೋಫ್ಲಾಕ್ಸಿನ್ ಸಜೆಸ್ಟ್ ಮಾಡಿದೆ.
ಹ್ಮ್. ಓಕೆ ಓಕೆ. ಹ್ಮ್.
ಈ ಸಾಮಾನ್ಯವಾಗಿ ಇದು ಇಷ್ಟ ಔಷಧಿ ನೀವು ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವುದೇ ತರ ತೊಂದರೆ ಇಲ್ಲ, ಭಯ ಇಲ್ಲ.
ಹ್ಮ್. Okay okay.
ಆಮೇಲೆ ನಾವೀಗ ಏನ್ ತಿಳಿಸಿದ್ವಲ್ಲ, ಇದಷ್ಟೇ ರೋಗ ರೈತರು ಪ್ರಾಬ್ಲಮ್ ಕಾಣುದು, ಮತ್ತೇನಿಲ್ಲ.
ಹ್ಮ್. ಇದು ಬಿಟ್ರೆ ಮತ್ತೇನು ಬೇರೆ ಬರಲ್ಲ.
ಆಮೇಲೆ ಇವಾಗ ರೈತರು ಮತ್ತೊಂದು ಹೇಳ್ತಿದ್ದಾರೆ ಸರ್, ನಮ್ ಕೋಳಿ ಒಂದಕ್ಕೊಂದು ಜಗಳ ಮಾಡ್ಕೋತಾವ್ ಸರ್, ಅದ್ ಹಿಂದೆ ಎಲ್ಲ ತಕೊಂಡ್ ಬಿಟ್ಟಿದ್ದಾವೆ, ಇದು ಯಾವ ರೋಗ?
ಹಾ. ಹಾ, ಹೌದೌದು, ಓಪನ್ ಆಗ್ಬಿಡುತ್ತೆ ಬಾಯಿ.
ಹಾ, ಇದು ರೋಗ ಅಲ್ಲ ಸರ್.
ಹ್ಮ್. ಹ್ಮ್.
ನೀವು ಫೀಡಿಂಗ್ ಹಾಕ್ಲಾರ್ದಕ್ಕೆ ಆಮೇಲೆ ನಾವು ಹೇಳಿರ್ತೀವಿ ಒಂದ್ ತಿಂಗಳ ತಗೊಂಡು ಮೋತಿ ಕಟ್ ಮಾಡಿ, ನೀವು ಕಟ್ ಮಾಡಿಲ್ಲ ಅಂದ್ರೆ ಈ ತರ ನೀವು ಇಶ್ಯೂ ಕಾಣ್ತೀವಿ, ಇದಕ್ಕೆ ರೋಗ ಇಲ್ಲ.
ಹೌದು. ಹ್ಮ್. ಅಂದ್ರೆ ಅವು ಒಂದಕ್ಕೊಂದು ಜಗಳ ಆಡ್ಕೊಂಡು ಓಪನ್ ಆಗಿರ್ತವೆ.
ಹಾ, ನಾಟಿ ಕೋಳಿ ಅಂದ್ರೆ ನೀವು ಮನೆಯಲ್ಲಿ 10-20 ಸಾಕಿರ್ತೀರಿ, ನಿಮ್ಗೆ ಗೊತ್ತಾಗಲ್ಲ.
ಹ್ಮ್.
ಈಗ ಸಾವಿರಾರು ಗಟ್ಲೆ ಸಾಕ್ದಂಗೆ ಇದು ಆಕ್ಟಿವ್ ಕೋಳಿ ರೀ, ಇದು ಒಮ್ಮೆಕ್ಕೆ ಹುರುಪಾಗ್ತಾವ.
ಓಕೆ ಓಕೆ. ಹ್ಮ್. ಹ್ಮ್.
ಈಗ ನೋಡಿ ಚಿಕ್ಕಿದ್ದಾವೆ, ಎಷ್ಟಿದಾವ್ ನೋಡಿ ಇಲ್ಲಿ, ಚಿಕ್ಕಿದ್ದಾವ ಸರ್, ಆದ್ರೂ ಜಗಳ ಮಾಡ್ತಿದ್ದಾವೆ, ಬಾಳ ದೊಡ್ಡ ಇಲ್ಲ ನೋಡ್ರಿ ಅಲ್ಲಿ.
ಹೌದೌದು. ಹ್ಮ್. ಹ್ಮ್. ಹೌದೌದು. ಹ್ಮ್.
ಈಗ ಒಮ್ಮೆಕೊಮ್ಮೆ ಹುರುಪಾಗ್ತಾವ ಸರ್.
ಹೌದೌದೌದು.
ಹುರುಪಾಗಿದ ತಕ್ಷಣ ಏನ್ ಮಾಡ್ತವೆ, ಜಗಳ ಮಾಡ್ಕೋತಾವೆ.
ಹ್ಮ್. ಹೌದೌದೌದು.
ಸೊ ಆ ಸಮಯದಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ರೋಗ ಅಂತ ಕನ್ಸಲ್ಟ್ ಮಾಡ್ತೀವಿ.
ಹ್ಮ್.
ಅದು ಒಮ್ಮೆ ಹೊಡ್ಯಾಕ್ ಚಾಲು ಮಾಡುತ್ತೆ, ಸ್ವಲ್ಪ ಬ್ಲಡ್ ಬಂತ್ರಿ ಕೋಳಿಗ, ಎಲ್ಲಾ ಕೋಳಿ ಸಾಯಿ ಮಟನ್ ಹೊಡಿತಾವ, ಸಾಯಿ ಮಠ ಸರ್ ಎಲ್ಲ.
ಹ್ಮ್. ಹ್ಮ್. ಓಹೋ ಹೋ ಹೋ.
ಈಗ ಒಂದ್ ಹೊಡಿತು, ಅದು ಓಡಿ ತಪ್ಪಿಸ್ಕೊಂಡು ಹೋತಂದ್ರೆ ಅದ್ ಮತ್ತೆ ಹೊಡಿದೆ.
ಹ್ಮ್. ಮತ್ತೊಂದ್ ಕೋಳಿ ಹೊಡೆಯುತ್ತೆ.
ಅದ್ ನಿಮ್ಗೆ ಆ ತಕ್ಷಣನೇ ಗೊತ್ತಾದ್ರೆ ಅದಕ್ಕೆ ಎಣ್ಣೆ ಮಿಕ್ಸ್ ಮಾಡಿ, ಕೊಬ್ಬರಿ ಎಣ್ಣೆ ಅರ್ಶಿನ ಹಚ್ಚಿ ಸೈಡ್ ಬಿಡಿ, ಆ ಮರಿ ರಿಕವರಿ ಆಗತ್ತೆ.
ಹ್ಮ್. ಓಕೆ ಓಕೆ, ಹಂಗಾಗಿ ಇದು ಮಾಡ್ಬಿಟ್ಟು ರಿಕವರ್ ಆಗ್ಬಿಡುತ್ತೆ.
ಹಾ, ಅಲ್ಲೇ ಬಿಟ್ರೆ ಸತ್ತೋಗುತ್ತೆ ಮತ್ತೆ.
ಓಕೆ ಓಕೆ, ಹೊರಗಡೆ ಹಾಕ್ಬೇಕು.
ಅದು ರೋಗ ಅಲ್ಲ ಸರ್.
ಹ್ಮ್.
ದಯವಿಟ್ಟು ನಮ್ಮ ವೀಕ್ಷಕರು ಎಲ್ಲಾ ಕೇಳಿ, Nandi TV Karnataka, Nandi TV channel YouTube ಚಾನಲ್ದವರು, ಅದು ರೋಗ ಅಲ್ಲ, ಅದು ಆಕ್ಟಿವ್ ಆಗಿ ಜಗಳ ಮಾಡ್ತಿರೋದು.
ಹ್ಮ್.
ಆ ಸಮಯದಲ್ಲಿ ನೀವ್ ಏನ್ ಮಾಡಿ, ತಗೊಂಡ ತಕ್ಷಣ ಕೋಳಿ ಒಂದ್ ತಿಂಗಳಿದ್ದಾಗ ತಗೊಂಡಲ್ಲ ಮೂತಿದ್ ಸುಡಿ, ಅದಕ್ಕೆ ಒಂದು ನೀಲ್ ಕಟ್ರಿಯಿಂದ ಕಟ್ ಮಾಡಿದ್ರೆ ಸಾಕು.
ಹ್ಮ್.
ಈ ಉಗುರಲ್ಲಿ ನಾವ್ ಏನ್ ಮುಂದಿನ ವೇಸ್ಟ್ ಕಟ್ ಮಾಡ್ತೀವಲ್ಲ, ಅದೇ ಟೈಪ್ ಅಲ್ಲಿ ಅದಕ್ಕೆ ವೈಟ್ ಬೆಳ್ತಿರ್ತೀವಿ, ಅದ್ ಕಟ್ ಮಾಡಿ ಅದು ರೀಗ್ರೋತ್ ಆಗತ್ತೆ. ಮೊದ್ಲೇ ಕೋಳಿ ಹೆಂಗಿತ್ತು ಹಂಗೆ ಆಗತ್ತೆ, ಅದು ರೋಗ ಅಲ್ಲ. ಅದ್ ನೀವು ತೆಗ್ದಿಲ್ಲ, ನೀವು ಫೀಡಿಂಗ್ ಏನೋ ಪ್ರಾಬ್ಲಮ್ ಮಾಡಿದ್ರೆ ಒಂದಕ್ಕೊಂದ್ ಜಗಳ ಮಾಡಿ ಹೊಡೆದಾಡ್ಕೊಂಡು ಹಿಂದೆ ಎಲ್ಲಾ ಒಂದು ತೂತ್ ಮಾಡ್ಬಿಡ್ತೈತ್ರಿ ಅದು.
ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಹ್ಮ್. ಹ್ಮ್.
ಆ ಮರಿ ಬದುಕು ಚಾನ್ಸಸ್ ಕಡಿಮೆ. ಆ ಟೈಮಲ್ಲಿ ನಿಮ್ಗೆ ಆ ತರ ಸಿಕ್ಕರೆ ನೀವು ಅರ್ಶಿನ ಹಚ್ಚಿ ತೆಗೆದು ಇಟ್ಕೊರಿ. ಈಗ ನೋಡಿ ನಾವೆಲ್ಲ ಈಗ ಇನ್ನೂ ಒಂದ್ ತಿಂಗಳಾಗಿಲ್ಲ ಮರಿ, ನಾವು ಬೇವಿನ ತಪ್ಪ ಕಟ್ಟಿವ್ರಿ.
ಹ್ಮ್. ಹ್ಮ್. ಹೌದು. ಹ್ಮ್. ಹಾ.
ಅದ್ ಕಟ್ರೆ ಆ ಬಾಯಿ ತಿಂದ ತಕ್ಷಣ ಒಗರ್ ಕಾಣತೈತೆ, ಜಗಳ ಮಾಡ್ಕೊಳ್ಳಲ್ಲ.
ಹೌದು. ಹ್ಮ್.
ಸೊ ನೀವು ಎಲ್ಲಾ ಪ್ರೊಡಕ್ಷನ್ ಒಳಗೆ ಇಳಿ. ಕೋಳಿ ಸಾಗಾಣಿಕೆ ಅಂದ್ರೆ ಇಷ್ಟೆಲ್ಲ ಇರುವುದು.
ಓಕೆ.
ಯಾಕಂದ್ರೆ ನೀವು ಪ್ರಾಬ್ಲಮ್ ಸಾಕುದು ಒಂದೇ ಅಲ್ಲ, ನೀವು ಪ್ರಾಬ್ಲಮ್ ಫೇಸ್ ಮಾಡಿದ ತಕ್ಷಣನೇ ನಿಮ್ಗೆ ಈ ತರ
ಬರೀ ಸಾಕೋದು ಒಂದೇ ಅಲ್ಲ. ಹ್ಮ್ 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 ಹೌದೌದು
ಸಕ್ಸಸ್ ಕಾಣಕ್ ಸಾಧ್ಯ. ನೀವು ಇಲ್ಲ ಪ್ರಾಬ್ಲಮೇ ಬಂದಿದೆ ಅಂದ್ರೆ ಸಕ್ಸಸ್ ಅದು ಲಾಂಗ್ ಟರ್ಮ್ ಇರಂಗಿಲ್ಲ.
ಹೌದೌದು ಹೌದಣ್ಣ, ಹೌದು. ಹ್ಮ್
ಸೊ ನಾವ್ ಹೇಳಿದ ಮೆಡಿಷನ್ ನೀವು ತಗೊಂಬಂದ್ ಇಟ್ಕೋರಿ. ಏನ್ 3-4 ಮೆಡಿಷನ್ ಹೇಳಿದ್ವಿ.
ಹ್ಮ್
ಆಮೇಲೆ ಆಂಟಿಬಯೋಟಿಕ್ ಅಂತ ಹೇಳ್ತೀನಿ, ಒಂದು ವಿಮ್ರೋಲ್ ಅಂತ ಬರುತ್ತೆ, ಅದು ತಿಂಗಳಿಗೆ ಒಂದ್ಸತ ನೀವು ಲಿಕ್ವಿಡ್ ಒಳಗೆ ಕೊಡಿ ಸರ್ ವಿಮ್ರೋಲ್.
ಹಾಂ, ಆ್ಯಂಟಿಬಯೋಟಿಕ್ ಒಂದೇ. ಹ್ಮ್
ಆಮೇಲೆ ವೇಟ್ ಗ್ರೋತಿಗೆ ನಾವಂತೂ ಔಷಧ ಸಜೆಸ್ಟ್ ಮಾಡಂಗಿಲ್ಲ, ನಾವಂತೂ ಹಾಕಲ್ಲ.
ಓಕೆ ಓಕೆ ಓಕೆ.
ಈ ಯಾರಿಗೋ ಬೇಕಂದ್ರೆ ಜುಪ್ರೋಮಿನ್ ಅಂತ ಬರುತ್ತೆ.
ಹಾಂ, ಜುಪ್ರೋಮಿನ್.
ಹಾ, ಜುಪ್ರೋಮಿನ್ ಔಷಧಿ ಕೊಡ್ಬೋದು.
ಓಕೆ. ಹ್ಮ್
ತಿಂಗಳಿಗೆ ಒಮ್ಮೆ ಕೊಡಿ, 3 ದಿವಸ ಕೊಡಿ, ವೇಟ್ ಗ್ರೋತ್ ಫಾಸ್ಟ್ ಬೇಕಂದ್ರೆ.
ವೇಟ್ ಗ್ರೋತಿಗೆ
ಸೊ ಜುಪ್ರೋಮಿನ್ ಕೊಡಿ, ಭಾಳ ಕೊಡ್ಲಿಕ್ಕೆ ಹೋಗ್ಬೇಡಿ, ಟೇಸ್ಟ್ ಕೋಳಿದ್ ಹಾಳಾಗತ್ತೆ. ಮತ್ತೊಂದು
ಅದು ಎಷ್ಟು ಕೊಡ್ಬೇಕಣ್ಣ ಅದನ್ನು?
100 ಮರಿಗೆ 100 ml.
100 ಮರಿಗೆ 100 ml ಕೊಡಬೇಕು.
ಹಾ, ಆ ದೊಡ್ಡ ಬಾಟ್ಲಿನೇ ಸಿಗತ್ತೆ, 260 ರೂಪಾಯಿ ಇದೆ ಜುಪ್ರೋಮಿನ್.
Okay okay. ಹ್ಮ್ ಹ್ಮ್ ಹ್ಮ್
ಇಲ್ಲ ನಿಮ್ಗೆ ಜುಪ್ರೋಮಿನ್ ಸಿಕ್ತಿಲ್ಲ ಅಂದ್ರೆ ಮೀನದು, ಒಣ ಮೀನದು ಪೌಡರ್ ಸಿಗತ್ತೆ ಫಿಶ್ ಮಾರ್ಕೆಟ್ ಅಲ್ಲಿ.
ಓಕೆ. ಹ್ಮ್
ಅದು 100 ರುಪೀಸ್ ಕೊಟ್ರೆ ಒಂದು ಚೀಲಾನೇ ಕೊಡ್ತಾರೆ ಸರ್, ಅದು ವೇಸ್ಟು, ಅದು ಹಾಕ್ಬಿಡಿ.
ಹ್ಮ್ Okay okay okay.
ಮೀನದು ವೇಸ್ಟ್ಲಿಂದ ವೇಟ್ ಗ್ರೋತಿಂಗ್ ಫಾಸ್ಟು, ಕೋಳಿ ಆಕ್ಟಿವ್ ಆಗಿರುತ್ತೆ, ಯಾವುದು ರೋಗ ಬರಲ್ಲ.
Okay okay.
ಎಲ್ಲಾ ಕೋಳಿಗಳಿಗೆ ಜಾಸ್ತಿ ಆಗಿ ಇದು ಫೀಡ್ ಆಗಲಿ ಮೆಡಿಸಿನ್ ಆಗಲಿ ರೆಡಿ ಆಗೋದು ಮೀನದ ವೇಸ್ಟ್ಲಿಂದ.
ಹ್ಮ್ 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 ಹ್ಮ್
ಸೊ ಮೀನದ ಪೌಡರ್ ನಾನು ಸಜೆಸ್ಟ್ ಮಾಡ್ತೀನಿ ಕಸ್ಟಮರ್ಗೆ.
ಮೀನದ ಪೌಡ್ರು.
ಕಡಿಮೆ ರೇಟಲ್ಲಿ ಸಿಗುತ್ತೆ, 100-200 ಅಲ್ಲಿ ಚೀಲಾನೇ ಕೊಡ್ತಾರೆ ಸರ್ ಅದು.
ಹಾಂ ಅಣ್ಣ.
ಅದು ಮೀನದ್ ಪೌಡರ್ ಅವರು ಜುಪ್ರಮೀನ್ ಸಿಗ್ತಿಲ್ಲ ಅಂದ್ರೆ ಮೀನದ್ ಪೌಡರ್ ಫೀಡ್ ಜೊತೆ ಮಿಕ್ಸ್ ಮಾಡಿ ಕೊಟ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ನ್ಯಾಚುರಲ್ ಸಾಕುವಂತ ಪ್ರಯತ್ನ ಮಾಡಿ.
ಪ್ರಯತ್ನ ಮಾಡಬೇಕು.
ಮೆಡಿಸಿನ್ಗೆ ನಾನಂತೂ ಸಜೆಸ್ಟ್ ಮಾಡಲ್ಲ.
ಹ್ಮ್
ಕೆಲವೊಂದ್ ಮಂದಿ ಇರ್ತಾರೆ ದುಡ್ಡು ಸಲುವಾಗಿ ಏನೋ ಮಾಡ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಸೊ ಅವ್ರ ಸಲುವಾಗಿ ಜುಪ್ರೋಮಿನ್ ಹೇಳಿದ್ದೇನೆ, ನಾನಂತೂ ಹಾಕಲ್ಲ.
ಹೌದೌದೌದು.
ನಾನು ಹಾಕಿದ್ರೆ ನ್ಯಾಚುರಲ್ ಆಗಿ ತಗೊಂಬಂದು ಫಿಶ್ ಪೌಡರ್ ಹಾಕ್ತೇನೆ, ಬಟ್ ನಾನು ಯಾವುದೇ ಔಷಧಿ ಕೊಡಲ್ಲ.
ಹ್ಮ್ ಓಕೆ.
ಸೊ ಯಾರಿಗ ಅವಶ್ಯಕತೆ ಅದು ಯೂಟಿಲೈಸ್ ಮಾಡ್ಕೊರಿ. ಬಟ್ ನಾ ಏನ್ ಮೊದಲು ಒಂದು ಹ್ಯಾಂಡ್ರೋಪ್ಲಾಕ್ಸಿನ್ BH, ಒಂದು ವಿಮ್ರೋವಲ್ಲ, ಒಂದು ಟೆಟ್ರೋಸೈಕ್ಲಿನ್, ಇದು 4 ಔಷಧಿ ನಿಮ್ಮ ಫಾರ್ಮ್ ಒಳಗೆ ಇಟ್ಕೊರಿ. BH ತಗೊಂಬರಕ್ ಹೋಗ್ಬೇಡ್ರಿ, ಯಾಕಂದ್ರೆ ಫೈನಲ್ ಸ್ಟೇಜು ದುಡ್ಡು ಕಾಸ್ಟ್ಲಿ ಇದೆ.
ಹ್ಮ್.
ಹ್ಯಾಂಡ್ರೋಪ್ಲಾಕ್ಸಿನ್ ಒಂದು ತಗೊಂಬನ್ರಿ, ಟೆಟ್ರೋಸೈಕ್ಲಿನ್ ಒಂದು ತಗೊಂಬರ್ರಿ, ಕ್ಯಾಲ್ಸಿಯಂ ತಗೊಂಬರ್ರಿ, ಆಮೇಲೆ ವಿಮ್ರೋಲ್ ಒಂದು ತಗೊಂಬರ್ರಿ. ಭಾಳ ಅಂದ್ರೆ 500 ರೂಪಾಯಿ ಆಗತ್ತೆ. ಇಷ್ಟು ತಗೊಂಬಂದು ಇಟ್ಕೊಂಡ್ರೆ ನೀವು ಯಾವುದೇ ರೋಗಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಧನ್ಯವಾದಗಳು.